ಇವಾಗ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರಿಬೇಡಿ. ಇವತ್ತೊಂದು ಮೀಶೋ ಅನ್ಬಾಕ್ಸಿಂಗ್ ಅಂದರೆ ಇದು ನನ್ನ ಮಗನ ಚಾರ್ಟ್ ಇದು. ಸೊ ಅವರೇ ಅನ್ಬಾಕ್ಸಿಂಗ್ ಮಾಡೋಕ್ಕೆ ಕುತ್ಕೊಂಡಿದ್ದಾರೆ. ನೋಡೋಣ ಯಾವ ರೀತಿಯಾಗಿದೆ ಪ್ರಾಡಕ್ಟು ಮತ್ತು ಕ್ವಾಲಿಟಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ಕಟ್ ಮಾಡೋಣ ಮಮ್ಮು. ಹ್ಞೂ ಹ್ಞೂ ಚಪ್ಪಾಳೆ ಹೊಡಿ, ಚಪ್ಪಾಳೆ. ಹ್ಞೂ ಅವ್ರು ಎಕ್ಸೈಟಿಂಗ್ ಆಗಿದ್ದಾಗ ಏನಿರ್ಬೋದು ಏನಿರ್ಬೋದು ಅಂತ ಬುಕ್ ತರಿಸಿದ್ದೆ ಒಂದು. ಅದು ಬುಕ್ ಆಲೇ ಇವನೊಂದು ಚಿಕ್ಕ ಮಗು ಅಂತ ಒಂದು ಐದು ತಿಂಗಳು ಮಗು ಇದ್ದಾಗ ತರಿಸಿದ್ದೆ. ಈಗ ಆಲೇ ಅದು ಒಲೆಗೋಯ್ತು, ಯಾಕಂದರೆ ಆ ರೇಂಜಿಗೆ ಅರ್ಧ ಹಾಕಿದ್ದ. ಆ ಏನಾಯ್ತಪ್ಪ?
ಒಂದಿ
ಹಾಂ, ಏನಿದು ಏನಿದು?
ಏನದು ಪಟಾಕಿ
ಪಟಾಕಿ ಅಂತೆ. ಏನಿದು? ಹಾಂ ಹಾಂ ಏನದು?
ತುಂಬ
ಇಲ್ಲಿ ಓಪನ್ ಮಾಡಿ ಇಲ್ಲಿ. ಹ್ಞೂ ನೋಡ್ತಿದ್ದಾರೆ ಅವರು.
ಒಂದಿ ಜೀವ
ಇದೇನಿದು?
ಇದು ಜೀವ
ಜೀಬಾ. ಎಲ್ಲಿ ತೋರಿಸ್ತೀನಿ ಇದು.
ಇದೊಂದು ಇದೊಂದು
ಹ್ಞೂ ಇದೇನಿದು? ಇದು ಹ್ಞೂ ಇದೇನು?
ಇದು ಒಂದಿದು ಇದೊಂದಿ
ಹಂದಿ ಅಂತೆ ಅವನಿಗೆ ಅದು. ಆ ಯಾಕಮ್ಮ ಯಾಕೆ ಯಾಕೋ ಓಪನ್ ಮಾಡು, ಕೇಳಿದ್ದನ್ನ ಕೇಳು ಕೇಳು, ಕಿತ್ತಾಕು. ಆ ಕಿತ್ತು ಬಿಟ್ವಿ ನಾವು. ಹಾಂ ನೋಡು ತಕೋ, ಏನಿದು? ಹಾಂ ಎಸಿತಾ ಇರೋದೇ ನಾವು, ಎಸಿತಾ ಇರೋದೇ ನಾವು. ಏನು ಮಮ್ಮಿ ಇದು?
ಎಲಿಫೆಂಟು ಜೀವ ಗೂಬೆ ಎಲ್ಲ.
ಹಾಂ ಎಲ್ಲವ ನೋಡಿದ್ರು ಕಾಸ್ಟ್ ಬಂದಿದ್ರು, ಕಾಸ್ಟು ಹತ್ತು ಸಾರಿ ತೌಸಂಡೇ ಹೋಗ್ತೀನಿ ನಾನು. ಹಂಡ್ರೆಡ್ ಫಿಫ್ಟಿ ತ್ರೀ ಇದ್ದು, ಹಂಡ್ರೆಡ್ ಫಿಫ್ಟಿ ತ್ರೀ ಇದ್ದು. ಅವನು ಕೊರಿಯರ್ ಬಾಯ್ ಏನೋ ಡೆಲಿವರಿ ಬಾಯ್ ಎಷ್ಟು ಇಸ್ಕೊಂಡ ಅಂದರೆ thousand sorry hundred fifty five rupees ಇಸ್ಕೊಂಡ. ಆ ನೋಡಿ ಚಾರ್ಟ್ ಈ ರೀತಿ ಆಗಿದೆ. ಇಲ್ಲ ಚಾರ್ಟ್ ಚೆನ್ನಾಗೇ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ದೊಡ್ಡ ಚಾರ್ಟೇನೆ ನಮಗೆ ಜಾಸ್ತಿ ಬೀಳುತ್ತೆ ಅಂಗಡೀಲಿ ಹೇಳಬೇಕು ಅಂದರೆ. ತಡಿ ಮಮ್ಮ. ಹಂಗೆ ಹಾಂ ಹ್ಞೂ ಇರು ಇರು ಒಂದು ನಿಮಿಷ ಇರು.
ಬೆಕ್ಕು ದಾಬಿತು ನಾಯಿ ಎಲ್ಲ ಇದೆ.
ಹ್ಞೂ ಹ್ಞೂ ಎಲ್ಲ ಅವಂತೆ. ಹಾಂ ಎಲ್ಲ ಇರು ಮಮ್ಮ.
ಆನೆ ಎಲ್ಲ ದಾನವನ್ನು
ಹ್ಞೂ ದಾಳಿಂಬೆಹಣ್ಣು ತಡಿ ಸರಿ ಮಾಡಿಕೊಡ್ತೀನಿ ಸುಮ್ಮನೆ. ನನ್ನ ಮಗನಿಗೆ ಹೇಳಿದ್ರೆ ಹೇಳ್ಕೊಡ್ತಾನೆ, ಬಟ್ ಲೇಜಿ ಅಂದರೆ ಏನು ಅಂದರೆ ಅವನಿಗೆ ಏನೋ ಅವನಿಗೆ ಒಂಥರ ಏನಾನ ಹೇಳ್ಕೊಟ್ರೆ ನಾನೇ ಕೇಳಬೇಕು ಅನ್ನೋ ರೇಂಜಿಗೆ ಈಗಲೇ ಅವನು. ಇದು ಸ್ವಲ್ಪ ಮಡಿಸ್ಕೊಂಡಿದ್ದೆ, ಸರಿ ಮಾಡ್ಬೇಕಿದೆ ಅದನ್ನು.
ಅಯ್ಯೋ ಇರಮ್ಮ ಸರಿ ಮಾಡೋಣ. ಅಯ್ಯ ಇದು ಮಾಡಿಸ್ಕೊಂಬಿಟ್ಟಿದೆ ಅದ್ರಲ್ಲಿ. ಒಂದು ಸಿಕ್ಸ್ಟೀನ್ ಚಾರ್ಟ್ ಅಂತ ಹೇಳಿದ್ರು ಅವರು, ಅಂದರೆ back side back to back. ಎಲ್ಲಿ ಮಮ್ಮು?
ಮಮ್ಮ, ಇದು ಬೇಕು ನನಗೆ.
ಹಾಂ, ಎಲ್ಲಿ ಬಿಡಿ, ಇಲ್ಲಿ ಬಿಡಿ, ತೋರಿಸ್ತೀನಿ ನಾನು. ನಾನು ಈ ಥರ ಚಾರ್ಟ್ ಏನು ತರಿಸಿರ್ಲಿಲ್ಲ, ಅಂದರೆ ಬುಕ್ಸ್ ಇದು ಬುಕ್ಸೆಲ್ಲ ಓದ್ಕೊತಾನೆ ಅಂತ ತರಿಸಿರ್ಲಿಲ್ಲ. ಬಟ್ ಅವನಿಗೆ ಬುಕ್ಸ್ ಏನು ಅಷ್ಟೊಂದು ಕಂಫರ್ಟಬಲ್ ಅಲ್ಲ ಅಂತ ಅನ್ನಿಸ್ತಿತ್ತು ನನಗೆ. ಸೊ ಅದಕ್ಕೆ ಅಯ್ಯೋ ಇರು ಮಮ್ಮು,
ಬೇಕು.
ನಿನಗೆ ಕೊಡ್ತೀನಿ, ಎಲ್ಲಿ ಒಂದು ನಿಮಿಷ, ಎಲ್ಲಿ ಎಲ್ಲಿ ತೋರಿಸ್ತೀನಿ ಅಲ್ಲ ಅವರಿಗೆ.
ನನಗೆ
ನೋಡ್ಬೋದು, ಇದು ಎ ಬಿ ಇದೆಲ್ಲ ಕಾಣಿಸ್ತಿದೆ ಅಲ್ವಾ? ಇದು ಎ ಬಿ ಸಿ ಡಿ ಮಾಮೂಲಿ ಉಲ್ಟಾ ಕಾಣಿಸ್ತಿದೆ ರೆಕಾರ್ಡಿಂಗು.
ಬೇರೆದು
ತಡಿ ತಡಿ ತೋರಿಸೋಣ ಅವರಿಗೆ ಒಂದು ನಿಮಿಷ. ಬ್ಯಾಕ್ ಟು ಬ್ಯಾಕ್ ಎಲ್ಲ ಇದೆ. ಹ್ಞೂ, ಇದು ಒನ್ ಟೂ ತ್ರೀ, ಇದು ಉಲ್ಟಾ.
ಬೇಕಿದು ಇದು ನನಗೆಲ್ಲ
ಹ್ಞೂ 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 ಅರ್ಧ ಹಾಕ್ಬಾರ್ದು. ಏನು ಮಮ್ಮು ಇದು?
ಇದು
ಇದೇನು? ಹ್ಞೂ ಹ್ಞೂ ಏನಿದು?
ಇದು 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 ಬೇಕು.
ಹ್ಞೂ ಏನದು? ಏನದು? ಓ ಹಂಗೆ.
ಎಲ್ಲ ಮ್ಯಾಕೆ ಪಾಪ
ಹ್ಞೂ ಹ್ಞೂ ಸರಿ ತೋರಿಸ್ತೀನಿ ಅವರಿಗೆ.
ಕೊಡು.
ನೋಡಿ ಇಲ್ಲಿ ಟ್ರೀಸು ಇದೆ. ಇದು ಮಮ್ಮ ಅರ್ಗಿರ್ದು ಹಾಕಿ ಅರ್ಧ ಹಾಕಿ ಹೊಡಿತೀನಿ ಅವರಿಗೆ. ಇದು ವೈಲ್ಡ್ ಅನಿಮಲ್ಸು, ಸರಿಯಾಗಿ ತೋರ್ಸೋಕ್ಕಾಗ್ತಿಲ್ಲ ನನಗೆ. ಇದು ಫ್ಲವರ್ಸು, ಇದು ಫ್ರೂಟ್ಸು, ಸಮಥಿಂಗ್ ಸಿಕ್ಸ್ಟೀನ್ ಚಾರ್ಟ್ಸ್ ಇದ್ದಾವೆ. ಹಾಂ, ಇದೇನು ಕೊಡ್ಬೋದು ದುಡ್ಡು ನನ್ನ ಪ್ರಕಾರ. ಇದು ಏನೇನು ವರ್ಕ್ ಮಾಡ್ತಿದ್ದಾರೆ ಮಕ್ಕಳು ಅನ್ನೋದು. ವೆಜಿಟೇಬಲ್ಸ್ ಎಲ್ಲ ಇದೆ. ಇದು ಯಾವುದು ಅನ್ಕೊಳ್ಳಿ, ಇದು ಯಾವುದು ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ, ಅದಕ್ಕೆ ಅರ್ಧ ಆಗ್ತಾಯಿದ್ದೀನಿ. ಹಿಂಗೆ ಮೇಲ್ಗಡೆ ಒಂದು ಬಂದಿರುತ್ತೆ ಯಾ ಪಟಾಕಿ ಇರುತ್ತೆ.
ಏಯ್, ಪಟಾಕಿ ತಾನೆ.
ಮಮ್ಮು ಹೇಳೆ ಮಮ್ಮು ಏನೇನು ಅಂತ ನೋಡ್ಬೋದು. ಇದು ಚಾರ್ಟು. ಸೊ ಹೇಳ್ದಂಗೆ ಹದಿನಾರು ಪೇಜ್ ಇರುತ್ತಂತೆ.
ಇದು ಬೇಕು
ಸೊ ಹ್ಯಾಂಗಿಂಗ್ ಮಾಡಿಬಿಟ್ಟು ಹೇಳ್ಕೊಡೋದು ಮಕ್ಕಳಿಗೆ ಕಂಫರ್ಟಬಲ್ಲು.
ಬೇಕು ಬೇಕು.
ಸೊ ಅದಕ್ಕೋಸ್ಕರ ನಾನು ತರಿಸಿದ್ದು. ಅರ್ಧ ಆಗ್ತದ ಮಮ್ಮು. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಆಗಿ ಹೇಳಬೇಕು. ಮಮ್ಮು ಹೇಳು ಸಬ್ಸ್ಕ್ರೈಬ್ ಆಗಿ ಅಂತ. ಹಾಂ, ಸಬ್ಸ್ಕ್ರೈಬ್ ಆಗಿ.
ಏನಿವು
ಏನಿವು ಏನಿವು ಹೇಳು ಮಮ್ಮು,
ಮಾಮ ಅಪ್ಪರಂಡಿ
ಸಬ್ಸ್ಕ್ರೈಬ್ ಆಗಿ. ಹಾಂ, ಅವನಿಗೆ ಮೂಡೇ ಇಲ್ಲ ಈಗ ಸದ್ಯಕ್ಕೆ.
ಅಪ್ಪರಂಡಿ ಅಂಡಿ
ಅವ್ರ ಅಪ್ಪಾಜಿ ಅಂತೂ ಬರೋ ಮೊಬೈಲಲ್ಲೇ ಕಳೆದೋಗ್ಬಿಟ್ಟಿರ್ತಾರೆ. ಓಕೆ ಬಾಯ್, ನಡಿ.
ಪಿಕು ಪಿಕು ಅಪ್ಪರ ಪಿಕು ಪಿಕು ಅಪ್ಪರ ಪಿಕು.
ಹ್ಞೂ ಹೋಗು, ಹೇಳ್ಕೊ, ಅನ್ನ ಇಕ್ಕೋತೀನಿ.